ಹಲೋ,
ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಬ್ಬ ಬಾಲಕಿಯ ತಾಯಿ ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ, ಅಸ್ಲಾ ಅವರ ತಾಯಿ. ಅಮ್ಮ ನಮಸ್ತೆ.
ನಮಸ್ತೆ.
ತಮ್ಮ ಹೆಸರಮ್ಮ?
ಅಲೀಮ್ ಅಂತ.
ಅಲಿಮಾಮ ಅವರೇ, ಏನು ಅಂತ ಹೇಳಿದ್ರೆ ತಾವು ನಿನ್ನೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಶಾಲೆಗೆ ಬಂದಿದ್ರಿ, ಅಲ್ಲಿ ಮಾತನಾಡಿದ್ರಿ. ಏನಾಯ್ತಮ್ಮ ಶಾಲೆಯಿಂದ ಮಾತಾಡಿ ಹೋದ ನಂತರ ಏನಾಯ್ತು? ಏನಾದ್ರೂ ಬೆಳವಣಿಗೆ ಆಯ್ತಾ ಅಮ್ಮ?
ಇಲ್ಲ ಸರ್, ಯಾರು ಏನು ಫೋನ್ ಮಾಡಲಿಲ್ಲ ನಮಗೆ.
ಹಾ,
ನಮ್ಗೆ ಯಾರು ಹೇಳಿಲ್ಲ, ಏನು ಫೋನ್ ಬಂದಿಲ್ಲ ಯಾರದು.
ಹ್ಮ್ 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 ಹ್ಮ್
ಶಾಲೆಯ ಒಳಗಡೆ ಮಾತ್ರ ಯಾರನ್ನು ಬಿಡ್ಲಿಲ್ಲ ಸರ್ ಬರ್ಲಿಕ್ಕೆ. ನಮ್ಮ ಜೊತೆ ಮಾತನಾಡ್ಲಿಕ್ಕೆ ಬಂದವರನ್ನು ಒಳಗೆ ಬಿಡ್ಲಿಲ್ಲ ಅವರು.
ಹ್ಮ್ ಹ್ಮ್
ನನ್ನನ್ನು ಮಗುವನ್ನು ಮಾತ್ರ ಒಳಗೆ ಬಿಟ್ಟದ್ದು. ಏನು ಮಾತನಾಡುವುದು ಹೋಗುವಾಗ ಅವರು ಒಂದು ಹೇಳುದು, ನೀವು ಹಾಲ್ ಟಿಕೆಟ್ ಈಗ ತೆಕ್ಕೊಳ್ಳಿ ತೆಕ್ಕೊಳ್ಳಿ ಅಂತ.
ಹಾ ಹಾ.
ಬೇರೆ ಏನು ಹೇಳಿದ್ರೆ ಅವಳು ಕೇಳುದಿಲ್ಲ. ನಾವು ಹೇಳಿದೆ ಮುಂಚೆ
ಅಲ್ಲ, ಈಗ 3 exam ಲಾಸ್ ಆಯ್ತಲ್ಲಮ್ಮ, ಈಗ 3 ಎಕ್ಸಾಮ್ಸಿಗೆ ಯಾರು ಹೊಣೆ ಹೊರ್ತಾರೆ? ತಪ್ಪಿತಸ್ಥ ಶಿಕ್ಷಕಿಗೆ ಏನು ಅಲ್ಲಿ ಶಿಕ್ಷೆಯನ್ನ ಕೊಡ್ತಾರಂತೆ, ಅದನ್ನ ಪ್ರಶ್ನೆ ಮಾಡಿದ್ರ ತಾವು?
ಅದು ನಾವು ಹೇಳಿದೆ, ನೀವು ಹಾಲ್ ಟಿಕೆಟ್ ಈಗ ಕೊಡ್ತೀರಿ, ಮೊನ್ನೆ ನಾವು ಕೇಳುವಾಗ ಕೊಡ್ಲಿಲ್ಲಲ್ಲ.
ಹ್ಮ್
ನಾವು ಫೋನ್ ಮಾಡಿ ನಾನು ಎಷ್ಟು ಮೇಡಮ್ ಹತ್ರ ಬೇಡಿಕೊಂಡಿದ್ದೇನೆ, ಮೇಡಮ್ ಲಾಸ್ಟ್ ಅವಕಾಶ ಒಂದು, ನನಗೆ ನೆಂಟರೆಲ್ಲ ಬೈತಾರೆ ಮೇಡಮ್, ಅವಳಿಗೆ exam ಕೊಡಿ ಮೇಡಮ್, ಎಲ್ಲರೂ ಹೇಳ್ತಾರೆ ಅಂತ.
ಹಾ ಹ್ಮ್ ಹ್ಮ್
ಅದಕ್ಕೆ ಅವಳು ಹೇಳಿದ್ದು, ಇಲ್ಲಮ್ಮ ಇನ್ನು ಆಗುದಿಲ್ಲ, ಹೇಗೆ ಆಗುದಿಲ್ಲ, ಆಗುದಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಆಗುದಿಲ್ಲ ಮೇಡಮ್, ಆಗುದೇ ಇಲ್ಲ ಅಂತ ಹೇಳಿದ್ದಾರೆ. ಮತ್ತೆ ನಾನು ಫೋನ್ ಕಟ್ ಮಾಡಿದೆ.
ಹ್ಮ್ ಹ್ಮ್ ಓಕೆ.
ನಿನ್ನೆ ಹೇಳುವಾಗ ಯಾವಾಗ ಫೋನ್ ಮಾಡಿದ್ದು, ನೀವು ಮಾಡ್ಲೇ ಇಲ್ಲ ಅಂತ ಅವರು ಅಲ್ಲಿ ಸುಳ್ಳು ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಸತ್ಯನ, ನಾನು ಹೇಳಿ ನೀವು ಯಾಕೆ ಮೇಡಮ್ ಸುಳ್ಳು ಹೇಳುದು, ನಾನು ಸತ್ಯವನ್ನು ಹೇಳುದು ಮೇಡಮ್.
ಹ್ಮ್ ಹ್ಮ್
ನಾನು ಹೇಳಿದ್ದನ್ನು ನೀವು ಹೇಳಿದ್ದನ್ನು ನಾನು ಈಗ ಹೇಳ್ತೀನಿ, ಆದ್ರೆ ನೀವು ಅದನ್ನು ಸುಳ್ಳು ಅಂತ ಹೇಳ್ತೀರಾ ಮೇಡಮ್ ಅಂತ ಹೆಚ್ಚು ಸುಳ್ಳು ಹೇಳ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಮತ್ತೆ ನಾನು ಹೇಳಿದೆ ಈಗ ತೆಕ್ಕೊಳ್ಳಿ, ಈಗ ಯಾಕೆ ತೆಗೊಳ್ಬೇಕು, ಮೊನ್ನೆ ಕೊಟ್ಟಿದ್ರೆ 3 ಪರೀಕ್ಷೆ ಅವರಿಗೆ ಆಗ್ತಿತ್ತಲ್ಲ ಅಂತ ಹೇಳಿದೆ ನಾನು.
ಹ್ಮ್ ಅಲ್ಲಮ್ಮ, ಈಗ ಹೌದು, ಈಗ ಮುಂದುವರೆದು ನಾನು ಮಾತಾಡ್ತೀನಿ. ಏನಂತ ಹೇಳಿದ್ರೆ, ಈಗ ಮೊನ್ನೆ ದಿನ ಹಾಲ್ ಟಿಕೆಟ್ ಕೊಡುವಂತ ಸಂದರ್ಭ ಏನು ಹೇಳಿದ್ರಮ್ಮ ಮಕ್ಕಳಿಗೆ ಶಿಕ್ಷಕರು?
ಮಕ್ಕಳು ಒಂದು ದಿವಸ ನಮ್ಮ ಮಕ್ಕಳು ಶಾಲೆಗೆ, ನನ್ನ ಮಗಳು ಒಂದು ದಿವಸ ಶಾಲೆಗೆ ರಜೆ ಮಾಡುದಿಲ್ಲ ಸರ್.
ಹ್ಮ್
ಅವು ಕಲಿಕೆಯಲ್ಲಿ ಹಿಂದುಳಿದಿರ್ಬೋದು, ಆದ್ರೆ ಅವಳು ಒಂದು ದಿನಾನು ಶಾಲೆ ರಜೆ ಮಾಡಿಲ್ಲ.
ಸರಿ. ಹ್ಮ್
ಇವ 1-2 ತಿಂಗಳಿಂದ ಬೆಳಿಗ್ಗೆ 8 ಗಂಟೆಗೆ ಹೋಗ್ತಾಳೆ, 5:30ಗೆ ಮನೆಗೆ ಬರುದು.
ಹ್ಮ್ ಹ್ಮ್ ಸರಿ.
ಹಾಗೆ ಇರುವಾಗ ಅವಳು ಒಂದು ರಜೆ ಮಾಡಿಲ್ಲ.
ಹ್ಮ್
ಮೊನ್ನೆ ನಿನ್ನೆ ಹೇಳ್ತಾರೆ, ನಾನು ಸ್ವಲ್ಪ ಮಕ್ಕಳಿಗೆ 19 ತಾರೀಕಿಗೆ, ಸ್ವಲ್ಪ ಮಕ್ಕಳಿಗೆ 20 ತಾರೀಕಿಗೆ ಹಾಲ್ ಟಿಕೆಟ್ ಕೊಟ್ಟಿದ್ದೇನೆ ಅಂತ.
ಹ್ಮ್ ಹ್ಮ್ ಹ್ಮ್
ಇವರು ಮರುದಿನ ಅವತ್ತು ಇವರು ಬರ್ಲಿಲ್ಲ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಇವರು ರಜೆ ಮಾಡುದು, ಇವರು ಹೇಳ್ತಾರೆ ಇಲ್ಲ ನಮ್ಮ ಕಣ್ಣ ಮುಂದೆನೆ ಅವ್ರಿಗೆ ಹಾಲ್ ಟಿಕೆಟ್ ಕೊಟ್ಟಿದ್ದು, ನಾವು ಕೇಳುವಾಗ ನೀವೇನು ಮಂಗನ್ ತರ ಮಾಡ್ತೀರಾ, ನಿಮ್ಗೆ ಏಪ್ರಿಲ್ 15ಕ್ಕೆಲ್ಲ ಕೊಡುದು ಅಂತ ಹೇಳುದು ಅಂತ ಹೇಳ್ತಾರಂತೆ.
ಹ್ಮ್ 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 ಅಲ್ಲಮ್ಮ, ಈಗ ಶಾಲೆಯ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಏನಾದ್ರು ಕಾಲ್ ಮಾಡಿದ್ರೆ ಹುಷಾರಿಲ್ಲ ಅಂತ ಹೇಳಿ ಅಂತ ಹೇಳಿದ್ರಂತೆ, ಹೌದಮ್ಮ ಇದು ವಿಚಾರ?
ಅದಕ್ಕೆ ಮುಂಚೆ ಹೌದು, ಹೌದಂತೆ ಮೇಡಮ್. ಅದೇ ನಮ್ಮಲ್ಲಿ ಟೀಚರ್ಸ್ ಏನು ಅದಕ್ಕೆ ಹೇಳಿಲ್ಲ.
ಹ್ಮ್
ನಿಮ್ಮ ಹೀಗೆ ಒಂದು ಪರೀಕ್ಷೆ ಮುಂದಕ್ಕೆ ಇಡುವಾಗ ನಮ್ಮ ಮಗಳಿಗೆ ಹುಷಾರಿಲ್ಲ ಅಂತ ಬರೆದು ಕೊಡ್ತೀವಿ ಅಂತ ಒಂದು ಮಾತು ನಮ್ಮಲ್ಲಿ ಮೇಡಮ್ ಹೇಳಿಲ್ಲ, ಏನು ಹೇಳಿಲ್ಲ.
ಹ್ಮ್ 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 ಹ್ಮ್
ಆ ಮಕ್ಕಳ ಹತ್ರ ಹೇಳಿದಾರಂತೆ, ನೀವು ಯಾರಾದ್ರೂ ಕಾಲ್ ಮಾಡಿದ್ರೆ ನಮ್ಗೆ ಹುಷಾರಿಲ್ಲ ಹಾಗೆ ಹೀಗೆ ಅಂತ exam ಅಲ್ಲಿ ಹೋಗಿ ಹೇಳ್ಬೇಕಂತ.
ಹ್ಮ್ ಸರಿಯಮ್ಮ, ಪ್ರಥಮವಾಗಿ ಎಕ್ಸಾಮ್ಸ್ ಅನ್ನ ಅಟೆಂಡ್ ಮಾಡಿ ಅಂತ ಹೇಳಿ ಶಿಕ್ಷಕರು ಹೇಳಬೇಕು. ಧೈರ್ಯ ಕುಂದಿದ ಮಕ್ಕಳಿಗೆ ಧೈರ್ಯವನ್ನು ತುಂಬುವಂತ ಕೆಲಸವನ್ನ ಶಿಕ್ಷಕರು ಮಾಡ್ಬೇಕು. ಇಲ್ಲಿ ಮಾಡ್ಲಿಲ್ಲ ಒಂದು. ಸೊ ಮತ್ತೊಂದು, ನೀವು ಇನ್ನೊಂದು ಎಕ್ಸಾಮ್ಗೆ ಕುತ್ಕೊಳ್ಳಿ ಅಂತ ಅವರು ಹೇಳಿರುವಂತದ್ದು, ಹುಷಾರಿಲ್ಲ ನಿಮ್ಮ ಮಕ್ಕಳು ಕಲೀಲಿಕ್ಕೆ ಹಿಂದೆ ಇದ್ದಾರೆ, ನೆಕ್ಸ್ಟ್ ಇದರಲ್ಲಿ ಕುತ್ಕೊಳ್ಳಿಸಿ ಅಂತ ಕುತ್ಕೊಳ್ಳಿಸುವಂತ ಹೇಳಿದ್ದು ಅವರೇ ಅಲ್ವಾ? ತಾವು ಫಸ್ಟ್ ಎಕ್ಸಾಮ್ಸ್ ಅನ್ನ ಅಟೆಂಪ್ಟ್ ಮಾಡ್ಲಿಕ್ಕೆ ರೆಡಿ ಇದ್ರಿ ಮಕ್ಕಳಿಗೆ ಅಲ್ವಾ?
ಮಕ್ಕಳು ರೆಡಿ ಇದ್ದಾರೆ ಸರ್, ನಾವು ಎಷ್ಟು ಇದು ಮಕ್ಕಳು ರೆಡಿ ಇದ್ದಾರೆ. ಅದು ಮಕ್ಕಳು ಫಸ್ಟಿಗೆ ಹೇಳಿದ್ರು ಅವಳು, ಅದು ಅಂತಂದ್ರೆ ಮಕ್ಕಳಿಗೆ ಗೊತ್ತಿಲ್ಲ ಎರಡನೇ exam ಉಂಟಂತ. ಅದು ಮೇಡಮ್ನವರು ಹೇಳಿ ಅಲ್ಲ ಗೊತ್ತಾಗಿದ್ದು ಸರ್.
ಸತ್ಯ ಸತ್ಯ.
ಮೇಡಮ್ ಹೇಳಿ, ಮೇಡಮ್ ಟೀಚರ್ಸ್ ಎಲ್ಲ ಹೇಳಿ ಅವರ ತಲೆಗೆ ಏನೆಲ್ಲ ಹೇಳಿ ಹುಳ ತುಂಬಿಸಿ ಅವರು ಅವ್ರ ಮನೆಗೆ ಬಂದು ನನ್ನ ಹತ್ರ ಹೇಳ್ತಾರೆ, ಅಮ್ಮ ನಾನು ಎರಡನೇ exam ಕೂತುಕೊಳ್ತೇನೆ, ಈಗ ಕೂತುಕೊಳ್ರೆ ಯಾಕೆ ಅಂತ ಹೇಳಿದ್ರೆ ಅದು ಸುಲಭ ಉಂಟಂತೆ ಪರೀಕ್ಷೆ, ನಾವು ಬರೆದಿಲ್ಲ ಅಂದ್ರೆ ಅವ್ರು ಮಾರ್ಕ್ ಹಾಕ್ತಾರಂತೆ.
ಅಂದ್ರೆ ಕನ್ಫ್ಯೂಷನ್ಸ್ ಅನ್ನ ಮಾಡಿದ್ದಾರೆ ಮಕ್ಕಳ ಮನಸ್ಸಲ್ಲಿ.
ಹಾಗೆ ಇದನ್ನೇ ಅವರು ಹೇಳ್ತಾ ಇದ್ರು, ಬೇಡ ಬೇಡ ಅಂತ ನಾವ್ ಹೇಳಿದ್ರೆ ಅದನ್ನ ಹೇಳ್ತಾರೆ. ಹಾಗೆ ನಾವು ಲಾಸ್ಟಿಗೆ ಮೀಟಿಂಗ್ ಹೋಗುವಾಗ ಅವ್ರು ಹೇಳಿದ್ರು, ಮತ್ತೆ ನಾನು ತುಂಬಾ ಮಕ್ಕಳಿದ್ದಾರೆ ಅಂತ ಹೇಳಿದ್ದಾರೆ, ತುಂಬಾ ಮಕ್ಕಳಿದ್ದಾರೆ ಅಂತ. ಮತ್ತೆ ನೋಡುವ exam ಗೆ ಹೋಗುವಾಗ ನಮ್ಮ ಆ ಹೆಣ್ಣು ಮಗಳು ನನ್ನ ಮಗಳು ಮಾತ್ರ ಸರ್ ಬಾಕಿ. ಮತ್ತೆ ಅವರು ಮತ್ತೆ 4 ಮಕ್ಕಳಿಗೆ 9ನೇ ಕ್ಲಾಸ್ ಅಲ್ಲಿ ಒಳ್ಳೆ ರ್ಯಾಂಕ್ ಬರುವ ಮಕ್ಕಳನ್ನು ಇವರಿಗೆ exam ಕಳಿಸಿದಂತೆ, ಅದು ಮಕ್ಕಳು ಹೇಳಿದ್ರು ಬಂದು. ಆಗ ನಾನು ನಿನ್ನೆ ಕೇಳಿದೆ ಅವರ ಹತ್ರ, ಅಪ್ಪ ನಮ್ಮ ಮಗಳ ಇವರ ಕಲಿಕೆಯಲ್ಲಿ ಹಿಂದುಳಿದವರು, ಇವರಿಗೆ 2 ಜನ ಮಕ್ಕಳು ಇರ್ಲಿಲ್ವ 9ನೇ ತರಗತಿಯಲ್ಲಿ, ಕಲಿಸಬೇಕಿತ್ತಲ್ಲ ನೀವು, ಅದನ್ನು ಬಾಕಿ ಬಿಟ್ಟು ಹೀಗೆ ಹೀಗೆಲ್ಲ ಮಾಡುದ, 2 ಮಕ್ಕಳಿಗೆ ಮಾತ್ರ ಅನ್ಯಾಯ ಮಾಡುದ ಅಂತ ಕೇಳಿದೆ ನಾನು. ಅದೆಲ್ಲ ನಾವು ವಿಚಾರಿಸ್ತೇವೆ, ಇದು ಬರ್ಕೊಂಡು ಇದ್ರ ಮೇಲೆ ಕಳಿಸ್ತೇವೆ ಹಾಗೆ ಹೀಗೆ ಅಂತ ಹೇಳಿದ್ದಾರೆ. ನಾನು ಬೇಡ ಅಂತ ಹೇಳಿದೆ, ಆಲ್ಟಿಗೆ ಇವತ್ತು ನಮ್ಗೆ ಬೇಡ, ನನಗೆ ಇದು 3 exam ಬಾಕಿ ಆಗಿದೆ, ಅದಕ್ಕೆ ಏನಾದರೂ ಒಂದು ಪರಿಹಾರ ಕೊಡಿ ಹೇಳಿ ಮತ್ತೆ ತಗೊಳ್ತೇವೆ ಅಂತ. ಈ 3 exam
ಅಲ್ಲಮ್ಮ, 3 exam ಬಾಕಿ ಆಗಿದೆ ಹೌದು. 3 ಎಕ್ಸಾಮ್ಸ್ ಅನ್ನ ಬಾಕಿ ಮಾಡಿಸೋರು ಯಾರು, ಅವರಿಗೆ ಶಿಕ್ಷೆ ಏನು ಅಂತೇಳಿ ಪ್ರಶ್ನೆ. ಈಗ
ಶಿಕ್ಷೆ ಅವರಿಗೆ ಆಗ್ಬೇಕು.
ಏನಾಗ್ಬೇಕು ಹೇಳ್ತೀರಿ ತಾವು?
ಶಿಕ್ಷೆ ಅಂದ್ರೆ ಈಗ ಶಿಕ್ಷೆ ಕೊಡದಿದ್ರೆ ಇನ್ನು ಮುಂದಿನ ಮಕ್ಕಳಿಗೆ ಅವರು ಹೀಗೆ ಅನ್ಯಾಯ ಮಾಡ್ತಾ ಹೋಗ್ತಾರೆ ಅವರು.
ಖಂಡಿತ ಖಂಡಿತ.
ನಮ್ಮ ಈಗ ನಮ್ಮ ಒಂದು ನಮ್ಮಷ್ಟು ನನ್ನಷ್ಟು ಚುರುಕು ನನ್ನ ಮಗಳಿಲ್ಲ ಇಲ್ಲ, ಹಾಗೆ ನಾನು ಅವಳು ಏನೋ ತಲೆ ಬಿಸಿ ಮಾಡ್ಲಿಲ್ಲ, ಆದ್ರೂ ಎಲ್ಲ ಮಕ್ಕಳು ಒಂದೇ ತರ ಇರಲ್ಲ. ಅವ್ರು ಏನಾದರೂ ಹೀಗೆ ಮುಂದಿನ ಮಕ್ಕಳಿಗೆ ಅವರ ಭವಿಷ್ಯದಲ್ಲಿ ಆಟ ಆಡಿದ್ರೆ ಅವರ ಏನ ಅನ್ನೋದು ಒಂದು ಜೀವಕ್ಕೆ ಏನಾದ್ರು ಇದಾದ್ರೆ ಶಿಕ್ಷಕರೇ ಕಾರಣ ಆಗ್ತಾರೆ.
ಅಮ್ಮ, ನಿಜ ಅಮ್ಮ, ಒಂದು ಮಾತನ್ನ ಹೇಳ್ತೀನಿ, ನಮ್ಮ ಶಿಕ್ಷಕರು ಅಂತ ಹೇಳಿದ್ರೆ ತಾಯಿಗೆ ಸಮಾನ, ಹೌದಾ ಅಮ್ಮ?
ಹೌದು, ದೇವರೇ ಅಲ್ವಾ,
ತಿದ್ದಿ ತೀಡಿ ಬುದ್ಧಿಯನ್ನ ಹೇಳ್ಬೇಕು, ಧೈರ್ಯ ಕುಂದಿದ್ರೆ ಧೈರ್ಯವನ್ನ ಹೇಳ್ಬೇಕು. ಇಲ್ಲಿ ಧೈರ್ಯ ತುಂಬುವಂತ ಕೆಲಸವನ್ನ ಮಾಡಿಲ್ಲ. ಮತ್ತೊಂದಮ್ಮ, ಸಿಂಪಲ್ ಆಗಿ ಹೇಳುವಂತದ್ದು, ಕೈಯಲ್ಲಿರುವಂತಹ 5 ಬೆರಳುಗಳು ಒಂದೇ ರೀತಿಯಾಗಿರ್ತಾವಮ್ಮ? ಇಲ್ಲ ಅಲ್ವಾ, ಒಂದೊಂದು ರೀತಿ ಒಂದೊಂದು ವ್ಯತ್ಯಾಸಗಳು ಬರ್ತಾವಲ್ಲ.
ಮಕ್ಕಳ IQ level ಅನ್ನುವಂಥದ್ದು ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಈಗ ನನ್ಗಿದ್ದ ಹಾಗೆ ನಿಮ್ಗಿರ್ಬೇಕಂತಿಲ್ಲ, ನಿಮ್ಗಿದ್ದ ಹಾಗೆ ಮತ್ತೊಬ್ರಿಗಿರ್ಬೇಕಂತಿಲ್ಲ. ಸೊ ಅಂಥದ್ದೊಂದು ಚಾಕಚಕ್ಯತೆಯನ್ನು ಫೈಂಡ್ ಔಟ್ ಮಾಡುವಂತಹ ಒಂದು ಏನಿಂದು ಪವರ್ ಅನ್ನುವಂಥದ್ದು, ಒಂದು ಶಕ್ತಿ ಅನ್ನುವಂಥದ್ದು ಶಿಕ್ಷಕರಿಗೆ ಇರ್ಬೇಕು. ಇಲ್ಲಿ ಯಾವುದು ಕೆಲಸ ಮಾಡಲಿಲ್ಲ. ಮಕ್ಕಳ ಮಾನಸಿಕತೆಯ ಜೊತೆಗೆ ಒಂದು ಮನಸ್ಸಿನ ಭಾವನೆಯ ಜೊತೆಗೆ ಮುಗ್ಧತೆಯ ಜೊತೆಗೆ ಆಟ ಆಡಿದಾರಮ್ಮ ಇಲ್ಲಿ.
ಆಟ ಆಡಿದ್ದಾರೆ ಒಂದು ಪಾಪದ ಮಕ್ಕಳು. ಅದು ತರ ಇವರಂತ ಒಂದು ಮಕ್ಕಳು, ಒಂದು ದೊಡ್ಡ ಹಣ ಇದ್ದವರು, ಅವರ ಮಕ್ಕಳು ಹೀಗೆ ಕಲಿಕೆಯಲ್ಲಿ ಒಂದಲ್ಲಿ ಹೀಗೆ ಮಾಡ್ತಿರ್ಲಿಲ್ಲ ಸರ್, ಅವರು ಮಾಡ್ತಿರ್ಲಿಲ್ಲ.
ಖಂಡಿತ. ಅವರ ನಿಮ್ಮ ಮಕ್ಕಳ ಜಾಗದಲ್ಲಿ ಅವರ ಮಕ್ಕಳನ್ನ ಕಲ್ಪಿಸಿಕೊಳ್ಳಿ, ಅವಾಗ ನೋವು ಏನಂತ ಗೊತ್ತಾಗುತ್ತೆ, ತಮ್ಮ ನೋವು ಅವರಿಗೆ ಅನುಭವ ಆಗುತ್ತೆ ಅಮ್ಮ ಅಲ್ಲಿ. ಖಂಡಿತ ಅಲ್ವಾ?
ಏನ್ ಸರ್?
ಈಗ ನಿಮ್ಮ ಮಕ್ಕಳನ್ನ ಅವರ ಜಾಗದಲ್ಲಿ ಕಲ್ಪಿಸಿಕೊಳ್ಳಿ ಅವರು, ಅವಾಗ ಗೊತ್ತಾಗುತ್ತೆ ನಿಮ್ಮ ನೋವು ಏನು ಅಂತ.
ಅದೇ ಅದೇ ಸರ್, ಅದೇ ಅದೇ ಆಗ ಅವರಿಗೂ ಗೊತ್ತಾಗ್ತದೆ ಸರ್. ಅವ್ರಿಗೂ ನಮ್ಮ ಮಗುವಿಗೆ ನೋವಾಗ ಏನಾದ್ರೂ ಆಗಿದ್ರೆ ನೋವಾಗುದು ಯಾರು? ನಾನು ಎತ್ತ ಅವಳ ಎತ್ತ ತಾಯಿಗೆ ನನ್ಗೆ ಸರ್. ಇಷ್ಟೆಲ್ಲ ಅವಳು ಕಲಿಕೆಯಲ್ಲಿ ಉಂಟಿದ್ದಾರೆ, ಅವರನ್ನು ಒಂದು ಅಲ್ಲಂದ್ರೆ ಯಾವಾಗಲೂ ಮೀಟಿಂಗ್ ಹೋಗ್ತೇವೆ ನಾವು, ಆದ್ರೂ ಒಂದು ಕಲಿಕೆ ಮಕ್ಕಳನ್ನು ಹೊಗಳ್ತಾರೆ. 10 ಜನರ 50 ಮಕ್ಕಳಿದ್ದಾರೆ ಅಲ್ಲಿ. ಆ ಕಲಿಕೆ ಮಕ್ಕಳನ್ನು ಅವರು ಅವರ ಮುಂದೆ ಹೊಗಳುದು ಸರ್. ಈ ಹಿಂದುಳಿದ ಮಕ್ಕಳನ್ನು ಅವರು ಎಲ್ಲರ ಎದುರಲ್ಲಿ ಅವರು ಏನೆಲ್ಲ ಚೀ ಅಂತ ಹೇಳುದು. ಅವ್ರು ಹಾಗೆ ಮಾಡುದು ಅದು ನಮಗೆ ಇಡಿಸಿದಿಲ್ಲ. ಅವರು ಮೀಟಿಂಗ್ ಹೋದ್ರೆ ಯಾರಿಗೆ ಅದು ಅವರ ಯಶಮ್ಮನ ಬುದ್ಧಿ ಯಾರಿಗೆ ಆಗುದಿಲ್ಲ ಹಾಗೆ ಮಾಡುದು ಅವರು. ಅದು ಅಲ್ಲದೆ ಒಂದು ಮಾರ್ಕ್ ಇಲ್ಲ ಅವರಿಗೆ, ಅವರನ್ನು ಬೇರೆ ಒಂದು ಸ್ಪೆಷಲ್ ಕ್ಲಾಸ್ ಇಲ್ಲದಿದ್ರೆ ಒಂದು ಅವರಿಗೆ ಸಪರೇಟ್ ಒಂದು ಹೇಳಿಕೊಡುದು, ಅದು ಏನು ಅಲ್ಲಿ ನಡೀತಿಲ್ಲ. ಹಾಗಾಗಿ ನಮ್ಮ ಮಕ್ಕಳು ಈ ರೀತಿಯಾಗಿದ್ದಾರೆ ಅಲ್ಲಿ. ಅದಕ್ಕಾಗಿ ಇಲ್ಲದಿದ್ರೆ ಅವ್ರ ಮೇಡಮ್ಗೆ ಒಂದು ಶಿಕ್ಷೆ ಆಗಬೇಕು, ಅವರಿಗೆ ಅಲ್ಲಿಂದ ಹೋಗ್ಬೇಕು. ಇಲ್ಲದಿದ್ದರೆ ನಮ್ಮ ಮಕ್ಕಳನ್ನು ಏನಾದ್ರು ಮಾಡಿ ಅವರು ಪಾಸ್ ಮಾಡಿ ಕೊಡ್ಬೇಕು ಅಷ್ಟೇ ನಮ್ಗೆ ಅಲ್ಲಿ.
ಓಕೆ ಅಮ್ಮ, ಖಂಡಿತ.
ಅವರು ಅಲ್ಲಿ 51 ಮಕ್ಕಳಿದ್ದಾರೆ. 51 ಮಕ್ಕಳಲ್ಲಿ ಈಗ 49 ಮಕ್ಕಳು exam ಕಳಿಸಿದ್ದಾರೆ. 2 ಮಕ್ಕಳು, ಈ 2 ಮಕ್ಕಳ ಹೆಸರು ರಿಸಲ್ಟ್ ನಲ್ಲಿ ಬರಬೇಕು. ಮುಂದೆ ಮಾರ್ಕ್ ಅದು ಏನು ಮಾಡ್ಲಿ ನಮ್ಗೆ ಗೊತ್ತಿಲ್ಲ ಸರ್. ನಮ್ಮ 2 ಮಕ್ಕಳ ಹೆಸರು ರಿಸಲ್ಟ್ ಬರುವಾಗ ಬರ್ಬೇಕಷ್ಟೇ, ನಾನು ಹೇಳುದಷ್ಟೇ. ಇಲ್ಲದಿದ್ರೆ ಅವರಿಗೆ ಒಂದು ಶಿಕ್ಷೆ ಆಗಲೇಬೇಕಿದು. ಇಲ್ಲಿಗೆ ಇಂಥ ಅವರ ಅನ್ಯಾಯ ಇನ್ನು ಮುಂದೆ ಯಾವ ಮಕ್ಕಳಿಗೂ ಕೂಡ ಆಗ್ಬಾರ್ದು ಸರ್, ಅಷ್ಟೇ ನಾನು ಹೇಳುದು.
ಎಸ್ ಅಮ್ಮ, ಖಂಡಿತ. ಸೊ ಹೋರಾಟವನ್ನ ಮುಂದುವರಿಸಿ, ಖಂಡಿತವಾಗ್ಲೂ ನ್ಯಾಯಯುತವಾದಂತಹ ಹೋರಾಟಕ್ಕೆ U plus ವಾಹಿನಿ ಯಾವತ್ತೂ ಕೂಡ ಬೆಂಬಲವನ್ನು ನೀಡುತ್ತೆ ಅಮ್ಮ. Thank you U plus ಜೊತೆಗೆ ಮಾತನಾಡಿದ್ದಕ್ಕೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV, ಇದು ಹೊಸತನದ ಸಂಕಲನ.
ನೀವು ಮನೆ ಅಥವಾ ಕಟ್ಟಡ ನಿರ್ಮಿಸುತ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಮನೆಗೆ ಅಥವಾ ಕಟ್ಟಡಕ್ಕೆ ಬೇಕಾದ ಎಲ್ಲಾ ಸಾಮಗ್ರಿಗಳು ಒಂದೇ ಸೂರಿನಡಿಯಲ್ಲಿ ನಿಮಗೆ ಸಿಗುತ್ತೆ. ಹೌದು, ಮಡಂತ್ಯಾರಿನ ಹೃದಯ ಭಾಗದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪ್ರಗತಿ ಎಂಟರ್ಪ್ರೈಸಸ್ 25 ವರ್ಷಗಳಿಂದ ಸೇವೆ ನೀಡುತ್ತಾ ಜನರ ಹೃದಯ ಗೆದ್ದಿರುವ ಕಟ್ಟಡ ಸಾಮಗ್ರಿಗಳ ಮಳಿಗೆಯಾಗಿದೆ. ಎಸಿಸಿ, ಅಲ್ಟ್ರಾಟೆಕ್, ರಾಮ್ಕೋ, ಜೆಎಸ್ಡಬ್ಲ್ಯೂ ಮುಂತಾದ 5 ಬ್ರ್ಯಾಂಡ್ನ ಸಿಮೆಂಟ್ಗಳು, ಟಾಟಾ, ಜೆಎಸ್ಡಬ್ಲ್ಯೂ, ವಿಸಾಖ ಮುಂತಾದ ಕ್ವಾಲಿಟಿ ರೂಫಿಂಗ್ ಶೀಟ್ಗಳು, ಕನಿಷ್ಠ 2 ಬ್ರ್ಯಾಂಡ್ನ ಕಬ್ಬಿಣದ ಸರಳುಗಳು, Asian Paints, Apollo Paints, Birla Opus ಮುಂತಾದ 4 ಬ್ರ್ಯಾಂಡ್ನ ಪೇಂಟ್ಗಳು, ಜಾಕ್ವಾರ್, ಸಿಂಪೋಲ್, ಜಲ್, ಪೆರಿವೇರ್, ಹಿಂಡ್ವೇರ್ ಮುಂತಾದ ಪ್ರತಿಷ್ಠಿತ ಬ್ರ್ಯಾಂಡ್ಗಳ ಬಾತ್ರೂಮ್ ಫಿಟ್ಟಿಂಗ್ಗಳು, ಇಂತಹ ಹಲವು ಬ್ರ್ಯಾಂಡ್ಗಳು ಒಂದೇ ಕಡೆ ಲಭ್ಯವಿರುವ ಪ್ರಗತಿ ಎಂಟರ್ಪ್ರೈಸಸ್ಗೆ ಹೊಸ ಸೇರ್ಪಡೆ ಕ್ರಿಯಾನ್ಸ ಟೈಲ್ಸ್. ನಿಮ್ಮ ಅಭಿರುಚಿ ಆಸಕ್ತಿಗೆ ಅನುಗುಣವಾಗಿ ನೂರಾರು ಡಿಸೈನ್ಸ್ಗಳು, ಅತ್ಯುತ್ತಮ ಗುಣಮಟ್ಟದ ಟೈಲ್ಸ್ಗಳಿಗಾಗಿ ಇಂದೇ ಭೇಟಿ ಕೊಡಿ. Pragathi Enterprises, Mudantyar. Phone number 9008977047, 7090086121.